ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಈ ಮೂರ್ತಿಯನ್ನು ನೋಡ್ತಿದ್ರೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಯನ್ನು ನೋಡಿದಂಥ ಫೀಲ್ ಬರ್ತಿದೆ. ಹಾಗೆಯೇ ಮನಸ್ಸು ಪ್ರಶಾಂತವಾಗಿರುತ್ತೆ. ಇನ್ನು ಕೆಲಸದ ವಿಷಯದಲ್ಲಿ ನೆಕ್ ವಿ ಶೇಪ್ ಇರುವಂಥ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಫಸ್ಟ್ಗೆ ಕ್ರಾಸ್ ಬೆಲ್ಟನ್ನು ಸೆಟ್ ಮಾಡ್ಕೊಳ್ತಿದ್ದೀನಿ. ಲೈನಿಂಗ್ನ ಎರಡು ಲೈನಿಂಗು ಇಟ್ಕೊಂಡು ಒಂದು ಮೇಯ್ನ್ ಕ್ಲಾತ್ ಇಟ್ಕೊಂಡು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ ಫಸ್ಟು. ಇದು ಆಪೋಸಿಟ್ ನೋಡಿಕೊಂಡು ಅಟ್ಯಾಚ್ ಮಾಡಬೇಕಾಗಿರುತ್ತೆ. ಲೈನಿಂಗ್ ಅಟ್ಯಾಚ್ ಆದಮೇಲೆ ಟಾಪ್ ಸೈಡಿಂದ ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ಇದು ಲೈನಿಂಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾತು ಕಟ್ ಮಾಡ್ಕೊಂಡಿರ್ತೀನಿ ಫಸ್ಟೇ ಕಟ್ ಮಾಡ್ಕೊಳ್ಬೇಕಾದ್ರೆ. ಈಗ ಟಾಪ್ ಸ್ಟಿಚೆಲ್ಲ ಆದಮೇಲೆ ಅದು ಎಕ್ಸೆಸನ್ನು ಟ್ರಿಮ್ ಮಾಡಿಬಿಡ್ತಾ ಇದ್ದೀನಿ ನೋಡಿ. ಹಾಗೆಯೇ ಇನ್ನೊಂದಕ್ಕೂ ಟಾಪ್ ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ಇದು ಫಸ್ಟು ಕ್ರಾಸ್ ಬೆಲ್ಟು ಸೆಟ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಪೀಸಸ್ ಇರೋವಂಥದ್ದು ಕ್ಲಿಯರ್ ಆಗುತ್ತೆ ಅಂದ್ಬಿಟ್ಟು ಫಸ್ಟು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಎರಡು ಆಪೋಸಿಟ್ ನೋಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಬ್ಯಾಕ್ಗೆ ನಾನು ಫ್ಯೂಸಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವಿ ಶೇಪಲ್ಲಿ ನೆಕ್ಗೆ ಎಷ್ಟು ಡೀಪ್ ಬೇಕು ನೋಡಿಕೊಂಡು ಲೈನಿಂಗ್ನ ಫಸ್ಟೇ ಕಟ್ ಮಾಡ್ಕೊಂಡಿದ್ದೀನಿ ಶೇಪ್ ಕರೆಕ್ಟಾಗಿ. ಅದೇ ಲೈನಿಂಗ್ ಇಟ್ಬಿಟ್ಟು ಫ್ಯೂಸಿಂಗನ್ನು ಒಂದು ಇಂಚು ಅಗಲ ಇಟ್ಕೊಂಡು ಫ್ಯೂಸಿಂಗನ್ನು ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಲೈನಿಂಗ್ಗೆ ಒಂದು ಸೈಡು ಅಟ್ಯಾಚ್ ಮಾಡ್ತಾಯಿದ್ದೀನಿ, ಎರಡು ಕಡೆ ಸ್ಟಿಚ್ ಮಾಡ್ತಿದ್ದೀನಿ. ಇದು ಈ ಮೆಥಡಲ್ಲಿ ಬೇಕಾದ್ರೂ ಮಾಡ್ಬೋದು, ಇಲ್ಲಾಂದರೆ ಸಪ್ರೇಟ್ ಪೀಸ್ಗೆ ಅಟ್ಯಾಚ್ ಮಾಡಿ ಬೇಕಾದ್ರೆ ಮಾಡ್ಬೋದು. ಈಗ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ನಾವು ಅಟ್ಯಾಚ್ ಮಾಡಿದಂಥ ಫ್ಯೂಸಿಂಗು ಮೇಲೆ ಕಾಣೋ ರೀತಿ ಇಟ್ಕೊಂಡು ಬಾಟಮಲ್ಲಿ ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ ನೋಡಿ. ಬಾಟಮಲ್ಲಿ ಸ್ಟಿಚ್ ಹಾಕಿದ್ದು ಕಂಪ್ಲೀಟ್ ಆಯಿತು. ಈಗ ನಮಗೆ ಎಷ್ಟು ಡೀಪ್ ಬೇಕು ಅಂತ ಕಟ್ ಮಾಡ್ಕೊಂಡಿರ್ತೀವಲ್ವ, ಪಾಯಿಂಟ್ ಮಾಡಿಕೊಂಡು ಕರೆಕ್ಟಾಗಿ ಆ ಮಾರ್ಕ್ಗೆ ನೀಡಲ್ನ ನಿಲ್ಲಿಸ್ಕೊಳ್ಬೇಕಾಗುತ್ತೆ. ನಮಗೆ ಎಲ್ಲಿ ಕರೆಕ್ಟಾಗಿ ವಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಸೈಡು ಅರ್ಧದಿಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ನೋಡಿ. ನಾನೀಗ ಎಲ್ಲಿಂದ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಮಾಡಿದ್ರೆ ನೆಕ್ಕು ನೀಟಾಗಿ ಕುತ್ಕೊಳ್ಳುತ್ತೆ. ಈ ಕ ಈ ಕಡೆ ಕಂಪ್ಲೀಟಾಗಿ ಸ್ಟಿಚ್ ಹಾಕಿದ್ದಾದಮೇಲೆ ಇನ್ನೊಂದು ಸೈಡು ನಾನು ಎಲ್ಲಿಂದ ಸ್ಟಾಪ್ ಮಾಡಿರ್ತೀನಿ ಅಲ್ಲಿಂದ ಮತ್ತೆ ಸ್ಟಿಚ್ಚನ್ನು ಹಾಕ್ಕೊಂಡು ಅದನ್ನು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಈ ರೀತಿ ಮಾಡಿದಾಗ ನಮಗೆ ನೆ ನೆಕ್ಕು ಶೋಲ್ಡರ್ ಎಲ್ಲಿಗೆ ಬೇಕೋ ಅಲ್ಲಿಗೆ ನೀಟಾಗಿ ನಿಲ್ಲಿಸ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಬೋದು. ನಮಗೆ ಈಸಿಯಾಗಿ ನೆಕ್ಕು ಕರೆಕ್ಟಾಗಿ ಬರುತ್ತೆ, ನಾವು ಕಟ್ ಮಾಡ್ಕೊಂಡಂಥ ಅಳತೆ ಕರೆಕ್ಟಾಗಿ ಬರುತ್ತೆ. ಈಗ ಉಳಿದಂಥ ಎಕ್ಸೆಸ್ ಪೀಸ್ನ ಟ್ರಿಮ್ ಮಾಡಿ ನ್ಯಾಚ್ ಒಂದು ಕೊಡ್ತಿದ್ದೀನಿ. ವಿ ಶೇಪಲ್ಲಿ ಟರ್ನ್ ಆಗಬೇಕಲ್ವ, ಅದಕ್ಕೋಸ್ಕರ ನ್ಯಾಚ್ ಕೊಟ್ಟು ಸೆಂಟ್ರಲ್ಲೂ ಒಂದೆರಡು ನ್ಯಾಚನ್ನು ಕೊಡ್ತಿದ್ದೀನಿ.
ಈಗ ಟರ್ನ್ ಮಾಡಿದ್ರೆ ಮೇಯ್ನ್ ಕ್ಲಾತು ಮೇಲೆ ಬರುತ್ತೆ. ಈಗ ಮೇಯ್ನ್ ಕ್ಲಾತ್ ಕಡೆಯಿಂದ ಟಾಪ್ ಸ್ಟಿಚ್ ಹಾಕಿದ್ರೆ ನೆಕ್ ರೆಡಿ ಆಗುತ್ತೆ. ಫಸ್ಟು ನಾನು ಬಾಟಮಲ್ಲಿ ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಬಾಟಮಲ್ಲಿ ಪಟ್ಟಿ ಕೊಟ್ಟು ನಾನು ಫಿನಿಶ್ ಮಾಡ್ತಾಯಿಲ್ಲ, ಹಾಗೆಯೇ ಫಿನಿಶ್ ಮಾಡ್ತಿದ್ದೀನಿ. ಟರ್ನ್ ಮಾಡಿ ಟಾಪ್ ಸ್ಟಿಚ್ ಹಾಕ್ತಿದ್ದೀನಿ. ಇದು ಸ್ವಲ್ಪ ಈಸಿ ಮೆಥಡು, ಟೈಮೂ ಸ್ವಲ್ಪ ಕಡಿಮೆ ತಗೊಳುತ್ತೆ. ನೋಡಿ, ಬಾಟಮಲ್ಲಿ ಕಂಪ್ಲೀಟ್ ಆಯಿತು. ಈಗ ನೆಕ್ ಸೈಡು ನೀಟಾಗಿ ಉಗ್ರಿಂದ ಗೀಚ್ಕೊಳ್ತಾ ನೀಟಾಗಿ ಕರೆಕ್ಟಾಗಿ ಇಟ್ಕೊಂಡು ಲೈನಿಂಗ್ನ ಒಳಗಡೆ ತಳ್ಕೊಳ್ತಾ ಎಡ್ಜ್ಗೆ ಒಂದು ಸ್ಟಿಚ್ ಹಾಕ್ಕೊಳ್ತಿದ್ದೀನಿ. ಇದು ವಿ ಹತ್ರ ಬಂದಾಗ ಮಾತ್ರ ನೀಟಾಗಿ ಸ್ಟಾ ಕರೆಕ್ಟಾಗಿ ಸ್ಟಾಪ್ ಮಾಡಿ ನೀಡಲ್ನ ಸ್ಟಾಪ್ ಮಾಡಿ ಟರ್ನ್ ಮಾಡಿಕೊಂಡು ಆಮೇಲೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ನೆಕ್ಕು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ವಿ ನೆಕ್ಕು ತುಂಬ ಚೆನ್ನಾಗಿರುತ್ತೆ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ. ನೋಡಿ, ಈಗ ಟಾಪ್ ಸ್ಟಿಚ್ ಕಂಪ್ಲೀಟ್ ಆಯಿತು. ಇನ್ನು ಮತ್ತೆ ಲೈನಿಂಗ್ ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ನೀಟಾಗಿ ಎಲ್ಲೂ ಫೋಲ್ಡಿಂಗ್ ಇಲ್ಲದೆ ಇರೋ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಮೈನ್ ಕ್ಲಾತ್ನ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ಕಂಪ್ಲೀಟಾಗಿ ಲೈನಿಂಗ್ ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಮತ್ತು ಡಾಟ್ಸ್ ಹಿಡಿದ್ರೆ ಬ್ಯಾಕು ಕಂಪ್ಲೀಟ್ ಆಗುತ್ತೆ. ಇವರು ಫ್ರಂಟ್ಗೂ ವಿ ನೆಕ್ಕೆ ಕೇಳಿದ್ದಾರೆ, ಬ್ಯಾಕ್ ಸೈಡು ವಿ ನೆಕ್ಕು ಮತ್ತು ಫ್ರಂಟ್ಗೂ ವಿ ನೆಕ್ಕೆ. ಈಗ ಲೈನಿಂಗ್ ಸುತ್ತಲೂ ಸ್ಟಿಚ್ ಹಾಕ್ಕೊಂಡಿದ್ದಾದಮೇಲೆ ಎಕ್ಸಸ್ಸು ಪೀಸನ್ನೆಲ್ಲ ಟ್ರಿಮ್ ಮಾಡಿಬಿಟ್ರೆ ಬ್ಯಾಕು ಕಂಪ್ಲೀಟಾಗಿ ರೆಡಿ ಆಯಿತು ನೋಡಿ. ಈಗ ಮಧ್ಯಕ್ಕೆ ಡಾಟ್ಸ್ ಎಲ್ಲಿ ಹಿಡಿತೀವಿ ಅಲ್ಲಿಗೆ ಮಧ್ಯಕ್ಕೆ ಒಂದು ಸ್ಟಿಚ್ ಹಾಕ್ಬಿಟ್ಟು ನಂತರ ಡಾಟ್ಸನ್ನು ಹಿಡಿತಾ ಇದ್ದೀನಿ. ಒಂದು ಹಾಫ್ ಅನ್ ಇಂಚಿಗಿಂತ ಕಡಿಮೆನೇ ಹಿಡಿದಿದ್ದೀನಿ, ಹಾಫ್ ಅನ್ ಇಂಚು ಸಾಕಾಗುತ್ತೆ ಡಾಟ್ಸ್ಗೆ. ಬ್ಯಾಕ್ ಸೈಡ್ ಡಾಟ್ಸು ಸಾಕು ಅಷ್ಟೇ, ಜಾಸ್ತಿ ಹಿಡಿದ್ರೆ ಚೆನ್ನಾಗಿ ಕಾಣಲ್ಲ. ನೋಡಿ, ಬ್ಯಾಕು ಫುಲ್ಲು ಕಂಪ್ಲೀಟ್ ಆಯಿತು. ಈಗ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಮಾತ್ರ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ರೆಡಿ ಸ್ಟಿಚ್ಗೆ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಈ ಥರ ನೆಕ್ಕು ತುಂಬ ಜನ ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಯಾರೋ ಒಬ್ಬೊಬ್ರು ಕೇಳ್ತಾರೆ ಅಷ್ಟೇ. ನೋಡಿ, ಬ್ಯಾಕೆಲ್ಲ ಕಂಪ್ಲೀಟ್ ಆದಮೇಲೆ ಫ್ರಂಟ್ ತಗೊಂಡಿದ್ದೀನಿ. ಫ್ರಂಟ್ಗೆ ಅವರು ಅಳತೆ ಬ್ಲೌಸಲ್ಲಿ ಇರೋದಕ್ಕಿಂತ ಒಂದು ಇಂಚು ಜಾಸ್ತಿ ಡೀಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ವಿ ನೆಕ್ ಅಂದರೆ ಸ್ವಲ್ಪ ಜಾಸ್ತಿನೇ ತಗೊಂಡ್ರೇ ಚೆನ್ನಾಗಿ ಕಾಣುತ್ತೆ ಬ್ರಾಡಾಗಿ. ಈಗ ಫ್ರಂಟ್ಗೂ ಆಪೋಸಿಟ್ಟು ಚೆಕ್ ಮಾಡಿಕೊಂಡು ಫ್ಯೂಸಿಂಗನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಇದು ನಾನು ಬ್ಲೌಸು ಕಟ್ ಮಾಡುವಾಗಲೇ ಫ್ಯೂಸಿಂಗು ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಈಗ ಅಟ್ಯಾಚ್ ಮಾಡಿ ಮತ್ತು ಟರ್ನ್ ಮಾಡಿದ್ರೆ ನೆಕ್ಕು ರೆಡಿ ಆಗುತ್ತೆ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಎರಡು ಕಡೆಯೂ ಸ್ಟಿಚ್ ಹಾಕಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಬ್ಲೌಸ್ ಪೀಸು ಟಾಪ್ ಸೈಡ್ ಇಟ್ಕೊಂಡು ಲೈನಿಂಗನ್ನು ಫ್ಯೂಸಿಂಗ್ ಒಳಗಡೆ ಹೋಗೋ ರೀತಿ ಹಾಕ್ಬಿಟ್ಟು ನೋಡಿ, ನಮಗೆ ಫ್ಯೂಸಿಂಗು ಮೇಲೆ ಕಾಣಬೇಕು, ಆ ರೀತಿ ಹಾಕ್ಕೊಂಡ್ರೆ ಟರ್ನ್ ಮಾಡಿದಾಗ ಅದು ಒಳಗಡೆಗೆ ಹೋಗುತ್ತೆ. ಈಗ ನೋಡಿ, ಹಾಫ್ ಅನ್ ಇಂಚು ಮಾರ್ಜಿನ್ ಬಿಟ್ಟು ಸ್ಟಿಚ್ ಹಾಕ್ತಿದ್ದೀನಿ. ಇದು ಫ್ರಂಟು ಆಪೋಸಿಟ್ಟು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಸ್ಟಿಚ್ ಹಾಕಿದಾದಮೇಲೆ ಹಾಫ್ ಅನ್ ಇಂಚು ಮಾರ್ಜಿನ್ ಬಿಟ್ಟು ಎಕ್ಸೆಸ್ ಪೀಸ್ನ ಟ್ರಿಮ್ ಮಾಡಿ ನ್ಯಾಚ್ ಕೊಟ್ಟು ಟರ್ನ್ ಮಾಡ್ತಿದ್ದೀನಿ. ನ್ಯಾಚ್ ಕೊಡೋ ಅವಶ್ಯಕತೆ ಇಲ್ಲ, ನ್ಯಾಚ್ ಕೊಟ್ಟರೆ ನಮಗೆ ಟಾಪ್ ಸ್ಟಿಚ್ಚು ನೀಟಾಗಿ ಕಾಣುತ್ತೆ ಅಂತ ಕೊಟ್ಟಿದ್ದೀನಿ ಅಷ್ಟೇ. ನ್ಯಾಚ್ ಕೊಡಲಿಲ್ಲ ಅಂದರೂ ತಿರುಗುತ್ತೆ. ಟಾಪ್ ಸ್ಟಿಚ್ಚು ಕಂಪ್ಲೀಟ್ ಆದಮೇಲೆ ಉಳಿದಂತೆ ಸುತ್ತಲೂ ಲೈನಿಂಗ್ಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ನನ್ನ ಚಾನಲ್ನ ತುಂಬ ಬಿಗಿನರ್ಸೇ ನೋಡೋದ್ರಿಂದ ಬಿಗಿನರ್ಸ್ಗೆ ವಿ ನೆಕ್ಕು ಸ್ಟಿಚ್ ಮಾಡೋದಕ್ಕೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಲೈನಿಂಗ್ ಸುತ್ತಲೂ ಸ್ಟಿಚ್ ಹಾಕಿದಾದಮೇಲೆ ಎಕ್ಸೆಸ್ ಪೀಸನ್ನು ಟ್ರಿಮ್ ಮಾಡ್ತಾ ಟ್ರಿಮ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ ಅದನ್ನು. ನೆಕ್ಕು ಹಾಕ್ಕೊಳ್ಳೋದು ಮಾತ್ರನೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇನ್ನು ಉಳಿದಂತೆ ಬ್ಲೌಸ್ ಸ್ಟಿಚಿಂಗು ಪ್ರಾಸೆಸ್ ಎಲ್ಲ ಸೇಮ್ ಇರುತ್ತೆ. ಡಾಟ್ಸ್ ಹಿಡಿಯೋದಕ್ಕೋಸ್ಕರ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಿದ್ದೀನಿ. ಇನ್ನು ಈ ಬ್ಲೌಸು ಸ್ಟಿಚ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಇದು ಅಕೋಬಾ ಪೀಸು ತುಂಬ ಚೆನ್ನಾಗಿದೆ. ಅಕೋಬಾ ಪೀಸು ಚೆನ್ನಾಗಿ ಕುತ್ಕೊಳ್ತಾ ಇದೆ. ಸ್ಟಿಚಿಂಗು ಒಂದೊಂದು ಸಲಕ್ಕೂ ಉಗುರಲ್ಲಿ ಗೀಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀಟಾಗಿ ಕುತ್ಕೊಳ್ತಾ ಇದೆ. ಆರಾಮಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಫ್ರಂಟು ಮತ್ತು ಬ್ಯಾಕು ನೆಕ್ ರೆಡಿ ಮಾಡೋದು ಮತ್ತು ಫ್ರಂಟು ಬ್ಯಾಕು ರೆಡಿ ಮಾಡೋದಷ್ಟೇ ತೋರಿಸ್ತಿದ್ದೀನಿ. ನೋಡಿ, ಒಂದು ಸೈಡು ಕಂಪ್ಲೀಟ್ ಆಯಿತು, ಡಾಟ್ಸ್ ಹಿಡ್ದಿದ್ದು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡ್ತಿದ್ದೀನಿ. ಇದು ಕಚ್ಚಾ ಒಳಗಡೆ ಹೋಗೋ ರೀತಿ ನಾನು ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈಗ ಒಂದು ಸೈಡ್ ಅಟ್ಯಾಚ್ ಮಾಡಿದಾದಮೇಲೆ ಈ ರೀತಿ ರೋಲ್ ಥರ ಸುತ್ತಬಿಟ್ಟು ಆ ಕಡೆ ಎಡ್ಜು ಈ ಕಡೆ ಎಡ್ಜು ಸೇರಿಸಿ ಒಂದು ಸ್ಟಿಚ್ ಹಾಕ್ಬಿಟ್ರೆ ಇದು ಕಚ್ಚಾ ಇನ್ಸೈಡು ಹೋಗ್ಬಿಡುತ್ತೆ. ಟರ್ನ್ ಮಾಡಿದ್ರೆ ಈಗ ಎರಡು ನಾಚ್ ಕೊಟ್ಕೊಂಡು ಟರ್ನ್ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಈಗ ಇನ್ನೊಂದು ಸೈಡು ನೆಕ್ಕನ್ನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಫ್ಯೂಸಿಂಗ್ಗೆ ಅರ್ಧ ಇಂಚು ಮಾರ್ಜಿನ್ ಕೊಟ್ಟು ಉಳಿದಂತೆ ಪೀಸನ್ನು ಸ್ಟಿ ಕಟ್ ಮಾಡಿ ತೆಗೆದುಬಿಟ್ಟು ನ್ಯಾಚ್ ಕೊಟ್ಟು ಟರ್ನ್ ಮಾಡ್ತಿದ್ದೀನಿ. ಇದು ವಿ ನೆಕ್ಕು ಸ್ಟಿಚಿಂಗ್ ಪ್ರೋಸೆಸ್ಸು ತುಂಬ ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದೊಂದು, ಯಾವ ರೀತಿ ಸ್ಟಿಚ್ ಮಾಡಿದ್ರೆ ಎಷ್ಟು ಡೀಪ್ ಬರುತ್ತೆ ಅನ್ನೋದು ತಿಳ್ಕೊಂಬಿಟ್ರೆ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ಸ್ವಲ್ಪ ಬ್ಯಾಕಲ್ಲಿ ಫ್ರಂಟಲ್ಲಿ ಬ್ರಾಡಾಗೆ ನೆಕ್ಕನ್ನು ಕಟ್ಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಕಟ್ಟಿಂಗ್ ಮಾಡುವಾಗ ನೋಡ್ಕೊಳ್ಬೇಕು. ಅದೊಂದು ಸ್ವಲ್ಪ ನೋಡಿಕೊಂಡ್ರೆ ವಿ ನೆಕ್ಕು ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಕಟ್ ಮಾಡ್ಬೋದು.
ಇದು ಬ್ರಾಡ್ ಇದ್ದಷ್ಟು ಚೆನ್ನಾಗಿ ಕಾಣುತ್ತೆ. ವಿ ನೆಕ್ಕು ಬ್ರಾಡ್ ಕೊಟ್ಟಷ್ಟು ಬ್ಲೌಸು ಚೆನ್ನಾಗಿ ಕಾಣುತ್ತೆ. ತುಂಬ ಅಲ್ಲ, ಸ್ವಲ್ಪ ಜಾಸ್ತಿನೇ ಕೊಡಬೇಕು ಬ್ರಾಡು ನೆಕ್ ಹತ್ರ ಮತ್ತು ವಿ ಬರುತ್ತಲ್ಲ ಶೇಪು, ಅಲ್ಲೆಲ್ಲ ಸ್ವಲ್ಪ ಬ್ರಾಡಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಡೀಪು ಕಡಿಮೆ ಇದ್ದರೆ ಚೆನ್ನಾಗಿ ಕಾಣೋದಿಲ್ಲ ಇದು ವಿ ನೆಕ್ಕು. ಈಗ ಡಾಟ್ಸ್ಗೆಲ್ಲ ಮಧ್ಯಕ್ಕೆ ಒಂದು ಸ್ಟಿಚ್ ಹಾಕ್ಕೊಂಡು ಡಾಟ್ಸು ಹಿಡಿತಾ ಇದ್ದೀನಿ. ತುಂಬ ಜನ ವಿ ನೆಕ್ ಸ್ಟಿಚ್ ಮಾಡಿಕೊಡಿ ಅಂತ ಏನೂ ಕೇಳಲ್ಲ, ಯಾರೋ ಒಬ್ಬೊಬ್ರು ಕೇಳ್ತಾರೆ ಅಷ್ಟೇ ನನಗೆ. ಇವರು ಅಳತೆಗೂ ವಿ ನೆಕ್ ಇರೋವಂಥ ಬ್ಲೌಸೇ ತಂದಿದ್ದಾರೆ. ಬ್ಯಾಕು ವಿ ನೆಕ್ ಇದೆ ಅಳತೆ ಬ್ಲೌಸಲ್ಲಿ, ಫ್ರಂಟು ರೌಂಡ್ ನೆಕ್ಕೇ ಇದೆ. ಆದರೆ ಈಗ ಫ್ರಂಟೂ ವಿ ನೆಕ್ ಹೇಳಿದ್ದಾರೆ, ಹಾಗಾಗಿ ನಾನು ಫ್ರಂಟ್ಗೂ ವಿ ನೆಕ್ಕೆ ಕಟ್ ಮಾಡಿದ್ದೀನಿ. ಡಾಟ್ಸ್ ಎಲ್ಲ ಹಿಡಿದು ಕಂಪ್ಲೀಟ್ ಆದಮೇಲೆ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ಇದು ವೈಟ್ ಕಲರ್ ಬ್ಲೌಸ್ ಆಗಿರೋದ್ರಿಂದ ಯಾವುದೇ ಕಲರು ಸ್ಯಾರಿಗೂ ಇದು ಸೂಟ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ನೋಡಿ, ಕ್ರಾಸ್ ಬೆಲ್ಟು ಈಗ ಈ ಕಡೆದು ಎಡ್ಜಸ್ಸು ಆ ಕಡೆದು ಎಡ್ಜಸ್ಸು ಸೇರಿಸ್ಬಿಟ್ಟು ರೋಲ್ ಮಾಡಿಬಿಟ್ಟು ನೋಡಿ, ಈ ಥರ ರೋಲ್ ಒಳಗಡೆ ತಳ್ಳಿಬಿಟ್ಟು ನೀಟಾಗಿ ಸ್ಟಿಚ್ ಹಾಕೋತಾ ಹೋದರೆ ಕಂಪ್ಲೀಟ್ ಆಗುತ್ತೆ. ನ್ಯಾಚ್ ಕೊಟ್ಟು ನೀಟಾಗಿ ನಿಧಾನವಾಗಿ ಟರ್ನ್ ಮಾಡಿದ್ರೆ ಕಚ್ಚ ಎಲ್ಲ ಒಳಗಡೆ ಹೋಗಿರುತ್ತೆ, ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ನೋಡಿ, front cross belt dots complete ಆಯಿತು. ಈಗ ಕಾಜಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿನ ಎರಡಕ್ಕೂ ಕೊಡ್ತಿದ್ದೀನಿ. ಇದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಹಕೋಬಾ ಪೀಸಲ್ಲೇ ಪ್ಲೈನ್ ಪೀಸ್ ಬಂದಿತ್ತು, ಒಂದು ಐದು ಇಂಚ್ ಆಗೋಷ್ಟು ಪ್ಲೈನ್ ಪೀಸ್ ಬಂದಿತ್ತು, ಸ್ಟ್ರೈಟ್ ಪೀಸು. ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಕಾಜಾ ಪಟ್ಟಿಗೆ ಉಕ್ಸ್ ಪಟ್ಟಿಗೆ ಆಗುತ್ತೆ ಅಂದ್ಬಿಟ್ಟು. ಹಾಗಾಗಿ ಆ ಪೀಸನ್ನು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಯೂಸ್ ಮಾಡ್ತಿದ್ದೀನಿ. ಈ ರೀತಿ ಚೆನ್ನಾಗಿರೋ ಕ್ಲಾತ್ ಇದ್ದರೆ ಬ್ಲೌಸಸ್ಸು ಎಷ್ಟು ಬೇಕಾದ್ರೂ ಸ್ಟಿಚ್ ಮಾಡ್ಬೋದು. ಮತ್ತು ನಾನು ಈ ಬ್ಲೌಸು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಕಸ್ಟಮರ್ ಬಂದು ವೇರ್ ಮಾಡಿ ನೋಡಿದ್ರು. ನೋಡಿ, ಈಗ ನೆಕ್ ಈಕ್ವಲ್ ಆಗಿ ಇಟ್ಕೊಂಡು ಪಟ್ಟಿನ ಫಿನಿಶ್ ಮಾಡ್ಕೊಳ್ಬೇಕಾಗುತ್ತೆ. ಪಟ್ಟಿ ಹಾಕಬೇಕಾದ್ರೆ ನೆಕ್ಕು ಕರೆಕ್ಟ್ ಇದೆಯಾ, ಎರಡು ಈಕ್ವಲ್ ಆಗಿದೆಯಾ ಅಂತ ಫ್ರಂಟ್ ಎರಡು ಸೈಡು ಚೆಕ್ ಮಾಡಿಕೊಂಡು ನಾನು ಪಟ್ಟಿನ ಕೊಡ್ತಿದ್ದೀನಿ. ಈ ಕಸ್ಟಮರು ತುಂಬ ಫೇರಾಗಿ ಚೆನ್ನಾಗಿದ್ದಾರೆ. ಈ ಬ್ಲೌಸ್ ಹಾಕಿದರೆ ನನಗೆ ತು ನನಗೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಿತ್ತು ಅವರಿಗೆ ಈ blouse. Sari dark green colour ಬಂದಿದೆ ಅಕ್ಕ, ರಾಮ ಗ್ರೀನ್ ಕಲರ್ ಬಂದಿದೆ ಅಂತ ಹೇಳಿದ್ರು. ಇವರು ಈ ಬ್ಲೌಸ್ಗೆ ಸ್ಲೀವ್ಸ್ಗೆ ಲೈನಿಂಗನ್ನು ಹಾಕ್ಸ್ಕೊಂಡಿಲ್ಲ, ವಿತೌಟ್ ಲೈನಿಂಗು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಸ್ಲೀವ್ಸ್ಗೆ. ಸ್ವಲ್ಪ ಸ್ಲೀವ್ಸಲ್ಲಿ ಹೋಲ್ಸ್ ಹೋಲ್ಸ್ ರೀತಿ ಡಿಸೈನ್ ಬಂದಿದೆ, ಅದರಿಂದ ಅದು ಲೈನಿಂಗ್ ಬೇಡ, ಲೈನಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣಲ್ಲ ಅಕ್ಕ ಅಂತೇಳ್ಬಿಟ್ಟು ಅವರು ಲೈನಿಂಗನ್ನು ಹಾಕ್ಸ್ಕೊಂಡಿಲ್ಲ.
ಅವರೇ ಲೈನಿಂಗ್ ಬೇಡ ಅಂತ ಚಾಯ್ಸ್ ಮಾಡಿದ್ದು. ಫುಲ್ಲು ಬ್ಲೌಸು ಸ್ಟಿಚ್ ಆದಮೇಲೆ ಲೈನಿಂಗ್ ಹಾಕದೇ ಇರೋದೇ ಚೆನ್ನಾಗಿ ಬಂದಿದೆ ಲುಕ್ಕು ಅನ್ನಿಸ್ತು. ಆ ರೀತಿ ಚೆನ್ನಾಗಿತ್ತು ಬ್ಲೌಸು. ನೋಡಿ, ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎರಡೂ ಕಂಪ್ಲೀಟ್ ಆಯಿತು. ಈಗ ಇನ್ನೊಂದು ಸಲ ನೆಕ್ಕನ್ನು ಚೆಕ್ ಮಾಡ್ಕೊಳ್ತಿದ್ದೀನಿ, ಕರೆಕ್ಟಾಗಿದೆಯಾ ಅಂದ್ಬಿಟ್ಟು. ಎರಡು ಈಕ್ವಲ್ ಆಗಿರಬೇಕು. ಇದು ಚೆಕ್ ಮಾಡ್ಕೊಂಡಿದ್ದಾದಮೇಲೆ ಫ್ರಂಟು ನಮಗೆ ಎಷ್ಟಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಫ್ರಂಟ್ಗೆ ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ ಎರಡು ಸೈಡು. ನಮಗೆ ಫಿನಿಶಿಂಗ್ ಸ್ಟಿಚ್ ಹಾಕಬೇಕಾದ್ರೆ ಈ ಮಾರ್ಕು ಯೂಸ್ ಆಗುತ್ತೆ. ನಾನು ಪ್ರತಿಯೊಂದು ಬ್ಲೌಸ್ಗೂ ಈ ರೀತಿ ಮಾರ್ಕನ್ನು ಹಾಕ್ಕೊಳ್ತೀನಿ. ಈಗ ಫ್ರಂಟು ರೆಡಿ ಆದಮೇಲೆ ಬ್ಯಾಕು ರೆಡಿ ಆಗಿತ್ತಲ್ವ, ಈಗ ಶೋಲ್ಡರ್ ಅಟ್ಯಾಚನ್ನು ಮಾಡ್ತಿದ್ದೀನಿ. ಈ ರೀತಿ ನೆಕ್ ಇಡ್ಸ್ಕೊಳ್ಳೋರು ತುಂಬ ರೇರು, ಯಾರೂ ಜಾಸ್ತಿ ಕೇಳೋದಿಲ್ಲ. ವಿ ನೆಕ್ ಶೇಪ್ ಇರೋ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಲ್ಲ. ಸ್ವಲ್ಪ ಸ್ಟೈಲಿಶಾಗಿ ಬ್ಲೌಸ್ ಹಾಕಬೇಕು ಅನ್ನೋಂಥವ್ರು ಮಾತ್ರನೇ ಕೇಳ್ತಾರೆ. ನೋಡಿ, ಶಾ ಶೋಲ್ಡರ್ ಜಾಯಿನು ಕಂಪ್ಲೀಟ್ ಆಯಿತು, ಹಾಗೆಯೇ ಓವರ್ಲಾಕು ಕಂಪ್ಲೀಟ್ ಆಯಿತು. ನೋಡಿ, ಈಗ ಸ್ಲೀವ್ಸ್ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಹಾಗೆಯೇ ಸ್ಲೀವ್ಸ್ಗೂ ಪ್ಯಾಚ್ ಕೊಡಬೇಕಿತ್ತು, ಹಾಗಾಗಿ ನಾನು ಪೀಸನ್ನು ಕಟ್ ಮಾಡಿ ಇಟ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡಂಥ ಪೀಸು ಅಟ್ಯಾಚ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈಗ ಕಾಣ್ತಿದೆ ಸ್ಲೀವ್ಸು ಓ ರೌಂಡ್ ರೌಂಡ್ ಬಂದಿದೆ ಅಲ್ವಾ, ಅಲ್ಲಿ ಹೋಲ್ಸ್ ಹೋಲ್ಸ್ ರೀತಿ ಓಪನ್ ಇದೆ. ಅದು ಸ್ಲೀವ್ಸು ಚೆನ್ನಾಗಿ ಕಾಣುತ್ತೆ, ಅದು ಸ್ಟೈಲಾಗಿ ಕಾಣ್ತಿದೆ ಅದು. ಎರಡೂ ಕಡೆಗೂ ಪ್ಯಾಚನ್ನು ಕೊಡಬೇಕು. ಇದು ಬ್ಲೌಸ್ ಪೀಸು ತುಂಬ ದೊಡ್ಡದಾಗೇನು ಬಂದಿರಲಿಲ್ಲ, ಸ್ವಲ್ಪ ಮೀಡಿಯಮ್ ಸೈಜೇ ಬ್ಲೌಸ್ ಪೀಸು. ಹಾಗಾಗಿನೇ ಸ್ಲೀವ್ಸ್ಗೆ ಎರಡೂ ಕಡೆಗೂ ಪ್ಯಾಚ್ ಕೊಡೋ ರೀತಿಯೇ ಸ್ವಲ್ಪ ಜಾಸ್ತಿನೇ ಪ್ಯಾಚ್ ಕೊಡಬೇಕಾಗಿ ಬಂತು. ಆದರೆ ಬ್ಲೌಸ್ ಪೀಸಲ್ಲಿ ಸ್ವಲ್ಪನೂ ಕ್ಲಾತ್ ಉಳಿಲಿಲ್ಲ, ಡೋರೀಸ್ಗೂ ಸಹ ಕ್ಲಾತು ಉಳಿಲಿಲ್ಲ. ನನ್ನ ಹತ್ರ ಬೇರೆ ಕ್ಲಾತ್ ಇತ್ತು, ಪ್ಲೈನ್ ಕ್ಲಾತು, ಅದರಲ್ಲಿ ನಾನು ಬ್ಯಾಕ್ ಸೈಡ್ ಕಟ್ಟೋದಕ್ಕೆ ಟ್ಯಾಗ್ ಕೊಟ್ಟಿದ್ದೀನಿ. ಓನ್ಲಿ ಬೆಲ್ಲಿಗೆ ಮಾತ್ರ ಈ ಬ್ಲೌಸ್ ಪೀಸನ್ನು ಯೂಸ್ ಮಾಡಿದ್ದೀನಿ. ಈ ರೀತಿ ಸ್ಲೀವ್ಸಿಗೆ ಪ್ಯಾಚ್ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಬಾಟಮಲ್ಲಿ ಡಬಲ್ ಫೋಲ್ಡಿಂಗ್ ಮಾಡಿ ಸ್ವಲ್ಪ ಚಿಕ್ಕದಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ಎಮ್ಮಿಂಗು ಬೇಡ ಅಂದ್ಬಿಟ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ. ಇದು ಒಂದು ಹಾಫ್ ಅನ್ ಇಂಚಿಗಿಂತ ಕಡಿಮೆನೇ ಸ್ಟಿಚ್ ಮಾಡಿದ್ದೀನಿ ಫೋಲ್ಡಿಂಗು, ತುಂಬ ಅಗಲ ಕೊಟ್ಟಿಲ್ಲ. ಈ ಬ್ಲೌಸ್ಗೆ ಎಮ್ಮಿಂಗ್ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಎಮ್ಮಿಂಗ್ ಕೊಡದೆ ಫೋಲ್ಡಿಂಗ್ ಕೊಟ್ಟಿದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ಫುಲ್ ಬ್ಲೌಸು ಸ್ಟಿಚಿಂಗ್ ವಿಡಿಯೋನ ಹಾಕ್ತಿಲ್ಲ, ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂದ್ಬಿಟ್ಟು. ಮತ್ತು ಇನ್ನು ಸ್ಲೀವ್ಸು
ಜೈ ಬಜರಂಗ್.
ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಎಲ್ಲ ಸೇಮ್ ಪ್ರಾಸೆಸ್ ಇರೋದ್ರಿಂದ ಫುಲ್ ಬ್ಲೌಸು ಸ್ಟಿಚಿಂಗು ಆಗ್ತಾಯಿಲ್ಲ. ನೋಡಿ, ಪ್ಯಾಚೆಲ್ಲ ಅಟ್ಯಾಚ್ ಮಾಡಿದಾದಮೇಲೆ ಇನ್ನೊಂದು ಸಲ ಸ್ಲೀವ್ಸ್ ಎಲ್ಲ ಇಟ್ಬಿಟ್ಟು ನೀಟಾಗಿ ಶೇಪ್ ಕಟ್ ಮಾಡಿಕೊಂಡು ನಂತರ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಿದ್ದೀನಿ. ಸ್ಲೀವ್ಸ್ ಅಟ್ಯಾಚ್ ಆದಮೇಲೆ ಇನ್ನು ಫೈನಲ್ ಸ್ಟಿಚ್ ಒಂದು ಈ ವಿಡಿಯೋದಲ್ಲಿ ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣದಿಂದ ತೋರಿಸ್ತಿಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಟೈಲರಿಂಗ್ ರಿಲೇಟೆಡು ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬ್ಲೌಸು ಕಟ್ಟಿಂಗ್ ಅಥವಾ ಸ್ಟಿಚಿಂಗ್ ಮುಂದೆ ನಿಮ್ಮ ಮುಂದೆ ತರ್ತೀನಿ. Thanks for watching my video. Bye friends. Jai Shriram.